ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಪ್ರಯತ್ನ ಪಟ್ಟು ನಮ್ಗೆ ಕೆಲಸ ಆಗ್ತಾ ಇಲ್ಲ, ನಮ್ಗೆ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ, ಸಣ್ಣ ಪುಟ್ಟ ವ್ಯಾಪಾರ ಮಾಡಕ್ ಹೋದ್ರು ನಮ್ಗೆ ವೃದ್ಧಿ ಆಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ ವಿಪರೀತ ಕಾಡ್ತಾ ಇದೆ, ಹಾಕಿದ್ದ ಬಂಡವಾಳ ವಾಪಸ್ ಬರ್ತಾ ಇಲ್ಲ, ಕಸ್ಟಮರ್ಸ್ ಜಾಸ್ತಿ ಆಗ್ತಾ ಇಲ್ಲ, ಸರಿಯಾದ ನಿರ್ಧಾರ ತಗೊಂಡೋ ಇಲ್ವೋ ಗೊತ್ತಿಲ್ಲ, ಅಥವಾ ಕೆಲ್ಸಕ್ಕೆ ಹೋದ್ರೆ ಇಂಟರ್ವ್ಯೂ ತಗೊಂಡ್ರೆ ಇಂಟರ್ವ್ಯೂ ತಗೊಳಕ್ ಆಗ್ತಾ ಇಲ್ಲ, ಒಂದ್ ರೌಂಡ್ ಎರಡು ರೌಂಡ್ ಪಾಸ್ ಆಗ್ತೀವಿ, ಮೂರನೇ ರೌಂಡ್ ಗೊತ್ತಾಗ್ತಾ ಇಲ್ಲ, ಅಥವಾ ಏನು ಆ ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಾಗ್ತಾ ಇರೋದಿಲ್ಲ, ಆ ಬುದ್ಧಿಶಕ್ತಿ ಅನ್ನೋದಿದ್ರು ಅದನ್ನ ವ್ಯಕ್ತಪಡಿಸಕ್ ಆಗ್ತಾ ಇಲ್ಲ, ಮಾತಾಡಕ್ ಆಗ್ತಾ ಇಲ್ಲ, ಸರಿಯಾಗಿ ಉತ್ತರ ಕೊಡಕ್ ಆಗ್ತಾ ಇಲ್ಲ, ಜನಗಳ ಜೊತೆ ಕಮ್ಯುನಿಕೇಟ್ ಮಾಡಕ್ ಆಗ್ತಾ ಇಲ್ಲ, ಅಥವಾ ಯಾರು ಇಂಟರ್ವ್ಯೂ ತಗೊಳ್ತಾರೋ ಅವ್ರ ಮುಂದೆ ಕೂತು ಮಾತಾಡೋಕೆ ಹೆದರಿಕೆ ಆಗ್ತಾ ಇರುತ್ತೆ, ಎಲ್ಲ ಮರ್ತೋಗ್ಬಿಡುತ್ತೆ. ಈ ತರ ಎಷ್ಟೊಂದು ಹೇಳ್ತಾ ಇರ್ತಾರೆ. ನಮ್ಮ ಹತ್ರ ಬಂದಾಗ ತುಂಬಾ ಜನ ಹೇಳ್ತಾ ಇರ್ತಾರೆ. ಅವ್ರದೇ ಆದ ಸಮಸ್ಯೆಗಳಿರುತ್ತೆ, ಅದಕ್ಕೆ ದೇಹದಲ್ಲಿರ್ತಕ್ಕಂಥ ಚಕ್ರಗಳು ಸಹ ಕಾರಣ ಆಗಿರುತ್ತೆ. ನಮ್ಗೆ ಸರಿಯಾಗಿ ಮಾತನಾಡಕ್ ಬರೋದಿಲ್ಲ, ಕಮ್ಯುನಿಕೇಟ್ ಮಾಡಕ್ ಬಂದಿಲ್ಲ, ಹೇಳ್ಬೇಕು ಅಂದಿದ್ದು ಅಪಾರ್ಥ ಆಗ್ತಾ ಇದೆ, ಹೇಳ್ಬೇಕು ಅನ್ಸುತ್ತೆ ಹೇಳಕ್ ಆಗ್ತಾ ಇಲ್ಲ, ಮರ್ತೋಗಕ್ಕ ಆಗ್ತಾ ಇದೆ ಅಂತ ಹೇಳಿದ್ರೆ ವಿಶುದ್ಧಿ ಚಕ್ರ ಚೆನ್ನಾಗಿರೋದಿಲ್ಲ. ಎಷ್ಟೇ ಕ್ರಿಯೇಟಿವಿಟಿ ಇದ್ರು, ಕ್ರಿಯಾಶೀಲತೆ ಇದ್ರು, ಸೃಜನಾತ್ಮಕವಾದ ಒಂದು ಶಕ್ತಿ ಇದ್ರು ಸಹ ಆ ಮಣಿಪುರದಿಂದ ಅದನ್ನ ವ್ಯಕ್ತಪಡಿಸಕ್ ಆಗ್ತಾ ಇರೋದಿಲ್ಲ. ಎಷ್ಟೊಂದ್ ಜನಕ್ಕೆ ಐಡಿಯಾಸ್ ಇರುತ್ತೆ, ಒಳಗಡೆನೆ ಇಟ್ಕೊಳ್ತಾರೆ. ಎಷ್ಟೊಂದ್ ಜಾಣರಪ್ಪ, ಎಷ್ಟೊಂದು ಬುದ್ಧಿವಂತರಪ್ಪ, ಎಷ್ಟೊಂದು ತಿಳುವಳಿಕಸ್ಥರು, ಯಾಕೆ ಇವ್ರ ಜೀವನದಲ್ಲಿ ಹಿಂಗಾಗ್ತಾ ಇದೆ ಅಂತ ಅನ್ಸುತ್ತೆ. ಅದನ್ನ ವ್ಯಕ್ತಪಡಿಸಕ್ ಆಗೋದೇ ಇಲ್ಲ. ಹೃದಯದಲ್ಲಿರತಕ್ಕಂಥ ಪ್ರೀತಿಯನ್ನ ಹೇಳಕ್ಕಾಗಲ್ಲ, ಇರ್ತಕ್ಕಂಥ ಬುದ್ಧಿಶಕ್ತಿಯನ್ನು ಆಚೆ ತೋರ್ಸ್ಕೊಳಕ್ ಆಗೋದಿಲ್ಲ, ಯಾವುದನ್ನು ಎಕ್ಸ್ಪ್ರೆಸ್ ಮಾಡಕ್ ಆಗೋದಿಲ್ಲ, ಯಾವ್ದ್ರಲ್ಲೂ ಬೆಳವಣಿಗೆ ಇರೋದಿಲ್ಲ, ಗ್ರೋತ್ ಅನ್ನೋದು ಇರೋದಿಲ್ಲ, ಕಾರ್ಯಸಿದ್ಧಿ ಆಗ್ತಾ ಇರೋದಿಲ್ಲ. ಯಾವ ಕಾರ್ಯಕ್ಕೆ ಕೈ ಹಾಕಿದ್ರು ಅದು ಅರ್ಧಂಬರ್ಧ ಆಗ್ತಾ ಇರ್ತಕ್ಕಂಥದ್ದು. ಮನೇಲಿರ್ತಕ್ಕಂಥವ್ರು ಏನ್ ಇವ್ರು ಹಿಂಗೆ ಎಷ್ಟೊಂದು ತಿಳ್ಕೊಂಡಿದ್ದಾರೆ, ಎಷ್ಟೊಂದೆಲ್ಲ ಮಾತಾಡ್ತಾರೆ, ಅದೇ ಯಾಕೆ ಇವ್ರಿಗೆ ಹಿಂಗಾಗ್ತಾ ಇದೆ ಅಂತ, ನಮ್ಗೆ ಯಾಕೆ ಹಿಂಗೆ ಅಂತ ಎಷ್ಟೋ ಜನ ಪ್ರಶ್ನೆ ಮಾಡ್ತಾರೆ. ನಮ್ಗೆ ಯಾಕೆ ಕೆಲಸ ಸಿಗ್ಲಿಲ್ಲ, ನಮ್ಗೆ ಯಾಕೆ ಲಾಭ ಬರ್ತಾ ಇಲ್ಲ, ನಮ್ಗೆ ಯಾಕೆ ಏನ್ ಅನ್ಕೊಂಡ್ರು ಆಗ್ತಾ ಇಲ್ಲ, ನಾವು ಓದಿದ್ದೀವಿ, ಪಾಸ್ ಆಗಿದ್ದೀವಿ, ಒಳ್ಳೆ ಶಕ್ತಿ ಇದೆ, ಜ್ಞಾನ ಇದೆ, ಆದ್ರೆ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ. ಸ್ವಂತ ಅವ್ರಿಗೆ ಅನ್ಸೋದಿಲ್ಲ ಯಾಕೆ ಇದಾಗ್ತಾ ಇದೆ ಅಂತ, ಗೊತ್ತೇ ಆಗೋದಿಲ್ಲ ಎಷ್ಟೊಂದ್ ಜನಕ್ಕೆ. ಯಾವ ಸಮಸ್ಯೆ ಒಂದಾದ್ರೆ ಪರಿಹಾರ ಇನ್ನೇನೋ ಮಾಡ್ಕೊಂತಾ ಇರ್ತಾರೆ. ಹಾಗಾಗಿ ಅವರೆಲ್ಲರೂ ಸಹ ಗುರು ಆರಾಧನೆಯನ್ನ ಮಾಡ್ಬೇಕು, ವಿಷ್ಣು ಮೂರ್ತಿಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಹಾಗೆ ಅರಿಶಿನವನ್ನ ದಾನ ಮಾಡ್ಬೇಕು, ಶ್ರೀಗಂಧದ ಪೇಸ್ಟ್ ಅನ್ನ ರೆಡಿ ಮಾಡಿ ಹೊಕ್ಕಳಿಗೆ ಮತ್ತು ಹಣೆಗೆ ಹಚ್ಕೊಳ್ಬೇಕು. ಮತ್ತೆ ಗುರು ತತ್ವದಲ್ಲಿ ಇರ್ಬೇಕು ಅವ್ರು, ಅಂದ್ರೆ ಗುರುವಿನ ಒಂದು ಸೇವೆ ಮಾಡ್ಬೇಕು. ಗುರುವಾರದಲ್ಲಿ ಗುರುವಿನ ಸೇವೆ ಮಾಡ್ಬೇಕು, ಗುರು ಸ್ಥಾನಕ್ಕೆ ಹೋಗ್ಬೇಕು, ಗುರುಗಳ ಮಾರ್ಗದರ್ಶನವನ್ನ ತಗೊಳ್ಬೇಕು, ದೇವಸ್ಥಾನಗಳಲ್ಲಿ ಆದಷ್ಟು ಸೇವೆಯನ್ನ ಮಾಡ್ಬೇಕು. ಇದು ಯಾವುದು ನಮಗ್ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಈ ತರ ಶ್ರೀಗಂಧದ ಒಂದು ಪೇಸ್ಟ್ ಬರುತ್ತೆ, ಈ ಶ್ರೀಗಂಧದ ಪೇಸ್ಟ್ ಅನ್ನ ಹಣೆಗೆ ಹಚ್ಕೊಳ್ಬೇಕು. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ, ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಶ್ರೀಗಂಧದ ಪೇಸ್ಟ್ ಅನ್ನ ಹಚ್ಕೊಳ್ಬೇಕು. ಹಾಗೆ ಗುರುವಿನ ಒಂದು ಉದಿ ಬರುತ್ತಲ್ಲ ಭಸ್ಮ, ಅದನ್ನ ಅಥವಾ ಶಿವನ ದೇವಸ್ಥಾನದಲ್ಲಿ ಭಸ್ಮಾರತಿ ಮಾಡಿರ್ತಕ್ಕಂಥದ್ದು, ಭಸ್ಮದ ಅಭಿಷೇಕವನ್ನ ಮಾಡಿರ್ತಕ್ಕಂಥದ್ದು, ಅದನ್ನ ತಗೊಂಡ್ ಸ್ವಲ್ಪ ಬಾಯಿಗೆ ಹಾಕೊಳ್ಬೇಕು, ಕುತ್ತಿಗೆಗೆ ಹಚ್ಕೊಳ್ಳೋದು, ನಾಭಿಗೆ ಹಚ್ಕೊಳ್ಳೋದು, ಹೃದಯ ಭಾಗಕ್ಕೆ ಹಚ್ಕೊಳ್ತಕ್ಕಂಥದ್ದು, ಹಣೆಗೆ ಹಚ್ಕೊಳ್ತಕ್ಕಂಥದ್ದು ಮಾಡಿದಾಗ ಇದು ಯಾವ್ದಾದ್ರು ಸರಿ, ಭಸ್ಮ ಇರ್ಬೋದು ಅಥವಾ ಶ್ರೀಗಂಧದ ಪೇಸ್ಟು, ಅರಿಶಿಣದ ಪೇಸ್ಟು, ಇದೆಲ್ಲವನ್ನು ಸಹ ಶ್ರೀಗಂಧವನ್ನ, ಅರಿಶಿಣವನ್ನ, ಭಸ್ಮವನ್ನ ಕುತ್ತಿಗೆಗೆ, ಹೃದಯ ಭಾಗಕ್ಕೆ ಹಚ್ಕೊಂಡಾಗ, ಹಣೆಗೆ ಹಚ್ಕೊಂಡು ಮನೆಯಿಂದ ಆಚೆ ಹೋದಾಗ ಅವರಲ್ಲಿರ್ತಕ್ಕಂಥ ಭಯ ದೂರ ಆಗುತ್ತೆ, ಮಾತನಾಡುವ ಶಕ್ತಿ ಬರುತ್ತೆ, ಏನು ಹೇಳ್ಬೇಕು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗುತ್ತೆ. ಎಲ್ಲ ಕಡೆನೂ ಈಗ ಮಾತಿನಿಂದನೇ ಎಲ್ಲ ಬಿಸ್ನೆಸ್ ನಡೆಯೋದು, ಮಾತಿನಿಂದನೇ ಕೆಲಸ ಸಿಗ್ತಕ್ಕಂಥದ್ದು. ಅವರಲ್ಲಿರ್ತಕ್ಕಂಥ ಐಡಿಯಾಗಳು, ಆ ಕ್ರಿಯಾಶೀಲತೆ ಏನಿದೋ ಅದು ಆಚೆ ಬಂದ್ರೆ ಕೆಲವೊಬ್ಬರಿಗೆ ಕೂತು ಮಾಡಿದ್ರೆ ಕೆಲಸ ಆಗುತ್ತೆ, ಕೆಲವ್ರಿಗೆ ಮಾತನಾಡುವಂತಹ ಕೆಲಸಗಳೇ ಇರುತ್ತೆ. ಅಂಥದ್ದನ್ನ ಮಾಡ್ಕೊಳ್ಬೇಕು. ಹಾಗೆ ಚಂದನದ ಮಾಲೆಯನ್ನ ಹಿಡಿದು ಜಪ ಮಾಡ್ಕೊಳ್ಬೇಕು, ಗುರು ಜಪವನ್ನ, ಕೃಷ್ಣನಾಮ ಜಪವನ್ನ, ವಿಷ್ಣುನಾಮ ಜಪವನ್ನ ಮಾಡ್ಕೊಳ್ಬೇಕು. ಇದೆಲ್ಲವನ್ನ ಮಾಡಿದಾಗ ಯಾವ್ದು ನಿಮ್ಗೆ ಸುಲಭ ಅನ್ಸುತ್ತೋ ಅದನ್ನ ಮಾಡಿ, ಯಾವ್ದು ಮಾಡ್ಬೇಕು ಅಂತ ಮನಸ್ಸು ಬರುತ್ತೋ ಅದನ್ನ ಮಾಡಿ. ಎಲ್ಲವನ್ನು ಮಾಡ್ಬೇಕು ಅಂತಲ್ಲ, ನಿಮಗೆ ಅನುಗ್ರಹ ಬೇಕು, ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಆಚೆ ಗೊತ್ತಾಗ್ಬೇಕು, ಕೆಲಸ ಸಿಗ್ಬೇಕು, ಮನೆ ನಡಿಬೇಕು, ಸಂಪಾದನೆ ಬೇಕು, ಗೌರವ ಸಿಗ್ಬೇಕು. ಸಂಪಾದನೆ ಇಲ್ಲದೆ ಕುತ್ಕೊಳ್ಳೋಂಗಿಲ್ಲ, ಓದಿರ್ತಾರೆ, ಏನೇನೋ ಮಾಡ್ಬೇಕು ಅನ್ನೋ ಆಕಾಂಕ್ಷೆಗಳಿರುತ್ತೆ, ಒಂದು ಧ್ಯೇಯ ಇರುತ್ತೆ, ಒಂದು ಇಂಥದ್ದೇ ಒಂದು ಗೋಲ್ ಇರುತ್ತೆ, ರೀಚ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಓದಿ ಸುಮ್ಮನೆ ಕುತ್ಕೊಳ್ಳೋದಲ್ಲ, ಕೆಲಸ ಗಿಟ್ಟಿಸ್ಕೊಳ್ಬೇಕು. ಅಡೆತಡೆಗಳಿದ್ರೆ ನಮ್ಗೆ ಏನ್ ಮಾಡಿದ್ರು ಕಷ್ಟ ಆಗ್ತಾನೆ ಇಲ್ಲ ಪರಿಹಾರ ಅಂತಂದ್ರೆ ಅಂಥವ್ರೆಲ್ಲರೂ ಸಹ ಮಾಡ್ಕೊಳ್ಳಿ ಇದನ್ನ. ಅದು ಸ್ತ್ರೀ ಇರ್ಬೋದು, ಪುರುಷ ಇರ್ಬೋದು, ಯಾರಾದ್ರೂ ಸರಿ, ವಯಸ್ಸು ಎಷ್ಟೇ ಆಗಿದ್ರು ಸರಿ, ಕೆಲಸ ಬೇಕು, ವ್ಯಾಪಾರ ಚೆನ್ನಾಗಾಗ್ಬೇಕು ಅನ್ನೋರೆಲ್ಲರೂ ಸಹ ಎಷ್ಟೇ ಕಷ್ಟಪಟ್ಟರು ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ನಾವು ಅನ್ಕೊಂಡಿದ್ ಮಟ್ಟಕ್ಕೆ ಬೆಳೆಯೋಕ್ಕಾಗ್ತಾ ಇಲ್ಲ ಅನ್ನೋದಾದ್ರೆ ಇದು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದ ರಿಸಲ್ಟ್ ಅನ್ನ ನೀವು ನೋಡ್ಬೋದು. ಒಂದ್ 41 ದಿನ ಮಾಡಿ, ಇಲ್ಲ 21 ದಿನ ಮಾಡಿ, ನಿಮ್ಗೆ ಬದಲಾವಣೆ ಗೊತ್ತಾಗಕ್ಕೆ ಶುರು ಆಗುತ್ತೆ. ಒಳಗಡೆ ಇರ್ತಕ್ಕಂಥ ಒಂದು ಶಕ್ತಿ, ಜ್ಞಾನ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಈಚೆ ಬರಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಒಂದು ಪ್ರಯತ್ನ ಮಾಡಿ ಒಂದ್ ಹೆಜ್ಜೆ ಮುಂದೆ ಹಾಕಿದಾಗ ಭಗವಂತ 10 ಹೆಜ್ಜೆ ಮುಂದೆ ಹಾಕಿಸ್ತಾರೆ. ಸೊ ಗ್ರೋತ್ ಅನ್ನೋದು ಎಲ್ಲರಿಗೂ ಬೇಕಲ್ವಾ? ಜೀವನದಲ್ಲಿ ಏಳಿಗೆ ಬೇಕು, ಪ್ರಗತಿ ಬೇಕು, ಹಾಗೆ ಖ್ಯಾತಿನೂ ಬೇಕು, ಹಾಗೆ ಸಂಪಾದನೆನೂ ಜಾಸ್ತಿ ಆಗ್ಬೇಕು. ನಾವು 1 ರೂಪಾಯಿ ಹಾಕಿದ್ರೆ 2 ರೂಪಾಯಿ ಲಾಭ, 2 ರೂಪಾಯಿ ಹಾಕಿದ್ರೆ 10 ರೂಪಾಯಿ ಲಾಭ ಬರಬೇಕು. ಈ ಕೆಲಸಕ್ಕೆ ಹೋದ್ರೆ ಇನ್ನೊಂದು ಕೆಲಸ ಬೇಕು, ಆ ಕೆಲಸದಲ್ಲಿ ಪ್ರಮೋಷನ್ ಬೇಕು, ಆ ಕೆಲಸದಲ್ಲಿ ಗುರುತಿಸುವಿಕೆ ಅನ್ನೋದು ಇರಬೇಕು. ಎಷ್ಟೇ ಮಾಡಿದ್ರೆ ಎಷ್ಟೊಂದ್ಸಲ ಯಾರು ಗುರುತಿಸೋದೇ ಇಲ್ಲ, ಏನ್ ಮಾಡಿದ್ದು ಅಂತ ಅಂದ್ಬಿಡ್ತಾರೆ. ಸ್ಯಾಲ್ರಿ ಹೈಕ್ ಆಗ್ಬೇಕು, ಪ್ರಮೋಷನ್ ಸಿಗ್ಬೇಕು, ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಹೋಗ್ಬೇಕು, ಮುಂದೆ ಮುಂದಕ್ಕೆ ಹೋಗ್ತಾ ಇರ್ಬೇಕು, ನಿಂತ ನೀರಾಗಬಾರ್ದು ಯಾರು ಸಹ. ಅಂತಹ ಒಂದು ಏಳಿಗೆಯನ್ನ ಕೊಡ್ತಕ್ಕಂಥದ್ದು ಈ ಒಂದು ಶ್ರೀಗಂಧ ಇರ್ಬೋದು, ಅರಿಶಿನ ಇರ್ಬೋದು, ಭಸ್ಮ ಇರ್ಬೋದು. ನಂಬಿ ಮಾಡಿ, ಗುರು ಸೇವೆ ಮಾಡಿ. ಗುರು ದ್ರೋಹ ಮಾಡಿದ್ರೆ, ಗುರುವಿನ ಒಂದು ನಿಂದನೆ ಮಾಡಿದ್ರು, ಇದೆಲ್ಲವೂ ಸಹ ಏಳಿಗೆ ಆಗೋದಿಲ್ಲ. ಎಷ್ಟೇ ಓದಿದ್ರು ಜೀವನದಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಯಾಕಂದ್ರೆ ಎಷ್ಟೊಂದು ಜನ ಒಂದೊಂದ್ಸಲ ಗೊತ್ತಿಲ್ದೋ ಗೊತ್ತಿದ್ದು ತಪ್ಪುಗಳು ಮಾಡ್ತಾ ಇರ್ತಾರೆ. ಹಾಗೆ ಗುರುವನ್ನ ನೋಡಕ್ ಹೋದಾಗ ಫಲತಾಂಬೂಲವನ್ನ ಕೊಡಿ, ದಕ್ಷಿಣೆಯನ್ನ ಕೊಡಿ, ಅದನ್ನು ಸೇವೆನೆ. ಗುರು ದೇವಸ್ಥಾನದಲ್ಲಿ ಒಂದು ಸಿಹಿಯನ್ನ ಹಂಚಿ, ಗುರುವಿನ ಪ್ರಾರ್ಥನೆಯನ್ನ ಮಾಡಿ, ಅಲ್ಲಿ ಕೂತ್ಕೊಂಡು ಜಪ ಮಾಡಿ, ಮನೇಲೇ ಮಾಡಿ ಅಥವಾ ದೇವಸ್ಥಾನದಲ್ಲಿ ಮಾಡಿ.
ನಿಮ್ಮ ಅನುಕೂಲವನ್ನು ನೋಡ್ಕೊಂಡು ಒಟ್ಟಿನಲ್ಲಿ ಶುದ್ಧವಾದ ಭಾವನೆಯಿಂದ, ಮನಸ್ಸಿನಿಂದ ಸಕಾರಾತ್ಮಕ ಆಲೋಚನೆ ಮಾಡ್ತಾ, ಯಾವುದ್ರಲ್ಲೂ ತಪ್ಪು ಹುಡುಕದೆ, ಇದು ನಮಗೋಸ್ಕರನೇ, ಇದು ನಾವು ಮಾಡ್ಬೇಕಾಗಿರೋದು ಅಂತ ಮನೇಲಿ ಎಲ್ಲರೂ ಮಾಡಿ. ಯಾಕಂದ್ರೆ ಎಲ್ಲರಿಗೂ ಕೆಲಸ ಬೇಕು, ಕೆಲಸ ಬೇಕು, ಕೆಲಸ ಮಾಡಬೇಕು, ಸಂಪಾದಿಸ್ಬೇಕು, ಅಡೆತಡೆಗಳು ದೂರ ಆಗ್ಬೇಕು, ಕಷ್ಟಗಳು ನೀಗಿಸ್ಬೇಕು. 21 ದಿವಸ, 41 ದಿವಸ, 108 ದಿವಸ ಅನುಕೂಲ ನೋಡ್ಕೊಂಡು ನೋಡ್ಕೊಂಡು ಮಾಡಿ. ನಿಮ್ಗೆ ಯಾವಾಗ ಅದು ಅದೃಷ್ಟ ಅನ್ನೋದು ಬಂದ್ಬಿಡುತ್ತೋ, ಭಗವಂತನ ಕೃಪೆ. ಮಾಡೋ ಪ್ರಯತ್ನ ನಾವು ಮಾಡಬೇಕು, ಫಲವನ್ನ ಭಗವಂತ ಕೊಟ್ಟೆ ಕೊಡ್ತಾನೆ. ಪ್ರಯತ್ನಕ್ಕೆ ಯಾವತ್ತು ಫಲ ಇದ್ದೇ ಇರುತ್ತೆ. ಯಾರು ಎಷ್ಟು ಮಾಡ್ತಾರೋ ಅಷ್ಟು ಖಂಡಿತ ಸಿಕ್ಕೇ ಸಿಗುತ್ತೆ, ಎಷ್ಟು ಮಾಡ್ತಾರೋ ಅಷ್ಟು ಫಲ ಖಂಡಿತ ಸಿಗುತ್ತೆ. ಇನ್ನು ಉದ್ಯೋಗದಲ್ಲಿ ಇನ್ನಷ್ಟು ಕಷ್ಟಗಳಿದ್ರೆ ಏನೆಲ್ಲ ಮಾಡುವ ಆಗ್ಲಿಲ್ಲ ಅನ್ನೋರೆಲ್ಲರೂ ಇದನ್ನು ಮಾಡ್ಕೋಬೋದು. ಹನುಮಂತನ ಒಂದು ಜಪವನ್ನು, ನಾಮ ಜಪವನ್ನು ಮಾಡ್ಬೋದು, ಗಣೇಶನ ಜಪವನ್ನು ಮಾಡ್ಬೋದು, ಶ್ರೀ ವಲ್ಲಭ ಗಣೇಶ ಕರಾವಲಂಬ ಸ್ತೋತ್ರವನ್ನು ಸಹ ಹೇಳ್ಕೊಳ್ಬೋದು. ಯಾಕಂದ್ರೆ ಇರ್ತಕ್ಕಂಥ ಅಡ್ಡಿ ಆತಂಕಗಳು, ವಿಘ್ನಗಳು, ಸಮಸ್ಯೆಗಳು ದೂರ ಆಗ್ಬಿಡುತ್ತೆ.